ಆಮೇಲೆ ವಿ ಶ್ರೀನಿವಾಸ್ ಪ್ರಸಾದ್ ನಮ್ಮ ಮೈಸೂರು ನಗರದವರು, ನಮ್ಮ ಜಿಲ್ಲೆಯವರು,
Patel.
ಮತ್ತೆ ಅಶೋಕ್ಪುರಂನಲ್ಲಿ ಹುಟ್ಟಿದಂಥವರು. ಅವರು ಐವತ್ತು ವರ್ಷಗಳ ಸುದೀರ್ಘ ರಾಜಕಾರಣವನ್ನು ಮಾಡಿದರು. ಹೆಚ್ಚು ಕಡಿಮೆ ನಾವೆಲ್ಲ ಸಮಕಾಲೀನರು. ಆದರೆ ಅವರು ನಮಗಿಂತ ಮುಂಚಿತವಾಗಿ, ನನಗಿಂತ ಮುಂಚಿತವಾಗಿ ಚುನಾವಣಾ ರಾಜಕಾರಣ ಪ್ರಾರಂಭ ಮಾಡಿದ್ರು. ಆರು ಬಾರಿ ಲೋಕಸಭೆಗೆ ಸ್ಪರ್ಧೆ ಮಾಡಿದರು, ಆ ಸದಸ್ಯರಾಗಿದ್ದರು. ಸ್ಪರ್ಧೆ ಮಾಡಿ ಆರು ಸಾರಿ ಗೆದ್ದಿದ್ರು. ಜೊತೆಗೆ ಎರಡು ಬಾರಿ ಈ ಸದನದ ಸದಸ್ಯರು ಕೂಡ ಆಗಿದ್ದರು. ರಾಜ್ಯದಲ್ಲಿ ಕಂದಾಯ ಸಚಿವರು ಕೂಡ ಆಗಿದ್ದರು, ಕೇಂದ್ರದಲ್ಲೂ ಮಂತ್ರಿ ಆಗಿದ್ದರು, ನಾಗರಿಕ ಸರಬರಾಜು ಮತ್ತು ಆಹಾರ ಸಂಸ್ಕರಣಾ ಸಚಿವರಾಗಿದ್ದರು. ಅವರು ಅಂಬೇಡ್ಕರ್ ವಿಚಾರಗಳಲ್ಲಿ ಬಹಳ ನಂಬಿಕೆಯನ್ನ, ಬದ್ಧತೆಯನ್ನ ಇಟ್ಕೊಂಡಿದ್ದಂಥ ರಾಜಕಾರಣಿ. ಮತ್ತೆ ಯಾವಾಗಲೂ ಕೂಡ ಅನ್ಯಾಯದ ವಿರುದ್ಧ ಹೋರಾಟವನ್ನು ಮಾಡ್ತಾ ಇದ್ರು. ಸಮಾಜದಲ್ಲಿ ಯಾವುದೇ ಅನ್ಯಾಯ ಆಗಲಿ, ಅನ್ಯಾಯದ ವಿರುದ್ಧ ಹೋರಾಟವನ್ನು ಮಾಡ್ತಾ ಇದ್ರು. ಅವರು ಸಾಮಾಜಿಕ ನ್ಯಾಯವನ್ನು ಇಡೀ ಜೀವನದುದ್ದಕ್ಕೂ ಕೂಡ ಅಳವಡಿಸ್ಕೊಂಡು ಬರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ರು. ಅವರು ಇತ್ತೀಚೆಗೆ ಒಂದು ದೊಡ್ಡ ಸಮಾರಂಭನೂ ಕೂಡ ಮಾಡ್ಕೊಂಡಿದ್ರು, ಐವತ್ತು ವರ್ಷದ ಅವರ ರಾಜಕೀಯ ಜೀವನ. ಮತ್ತೆ ಅಧಿಕೃತವಾಗಿ ಘೋಷಣೆ ಮಾಡಿದರು, ನಾನು ಐವತ್ತು ವರ್ಷ ಆಗಿದೆ, ಐವತ್ತು ವರ್ಷ ಸುದೀರ್ಘವಾಗಿ ರಾಜಕಾರಣ ಮಾಡಿದ್ದೀನಿ, ಮತ್ತೆ ನಾನು ರಾಜಕೀಯದಿಂದ ನಿವೃತ್ತಿ ಆಗ್ತೀನಿ ಅಂತೇಳಿ ಘೋಷಣೆ ಮಾಡಿದರು. ಅಷ್ಟೇ ಅಲ್ಲ, ಎರಡ್ ಸಾವಿರದ ಈಗ ಇತ್ತೀಚೆಗೆ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ನಾವು ಯಾವ ಪಕ್ಷದ ಪರನೂ ಕೂಡ ಚುನಾವಣಾ ಪ್ರಚಾರ ಮಾಡಲ್ಲ. ಭಾರತ್ ಭಾರತೀಯ ಜನತಾ ಪಕ್ಷದಲ್ಲಿ ಇದ್ದರು ಅವರು, ಆದರೂ ಭಾರತೀಯ ಜನತಾ ಪಕ್ಷದ ಪ್ರಚಾರ ಮಾಡಲ್ಲ, ಕಾಂಗ್ರೆಸ್ಗೂ ಪ್ರಚಾರ ಮಾಡಲ್ಲ, ಯಾರೇ ನಿಂತ್ಕೊಂಡ್ರೂ ಕೂಡ ಪ್ರಚಾರ ಮಾಡಲ್ಲ ಅಂತೇಳಿ ತೀರ್ಮಾನವನ್ನು ತಗೊಂಡಿದ್ರು. ಅವರು ನಮ್ಮನ್ನ ಅಗಲಿದ್ದಾರೆ ಇತ್ತೀಚೆಗೆ. ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತೇಳಿ ನಾನು ಅವರು ಕಾಂಗ್ರೆಸ್ನಲ್ಲೂ ಇದ್ದರು, ಬಿ ಜೆ ಪಿನಲ್ಲೂ ಇದ್ದರು. ಆಮೇಲೆ ಯಾವುದೋ ಪಾರ್ಟಿ ಅದು, ಆ ರಾಮಕೃಷ್ಣ ಹೆಗ್ಡೆ ಅವ್ರ ಜೊತೆ
ಸಂಯುಕ್ತ ಜನತಾದಳದಲ್ಲಿ ಎಂ ಪಿ ಆಗಿ ಗೆದ್ದಿದ್ರು.
ಲೋಕಶಕ್ತಿ, ಲೋಕ ಜನಶಕ್ತಿ, ಓಕೆ, ಲೋಕ ಜನಶಕ್ತಿ ಆ ಪಾರ್ಟಿಗೂ ಕೂಡ ಅಲ್ಲೂ ಕೂಡ ಇದ್ದರು. ಬಟ್ ಎಲ್ಲೇ ಇದ್ರೂ ಕೂಡ ಅವರು ನಂಬಿದಂಥ ವಿಚಾರಗಳು ಅದಕ್ಕೆ ಬದ್ಧತೆಯಿಂದ ನಡ್ಕೊತಾ ಇದ್ರು. ಸೊ ಹಾಗಾಗಿ ಅವರು ನಮ್ಮನ್ನು ಅಗಲಿದ್ದಾರೆ. ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತೇಳಿ ಪ್ರಾರ್ಥನೆ ಮಾಡಿ ಅವರ ಕುಟುಂಬ ವರ್ಗದವ್ರಿಗೆ ಅವರ ಸಾವಿನ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿ ಕೊಡಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಆಮೇಲೆ ಸಿ ಪಿ ಮೂಡಲಗಿರಿಯಪ್ಪ ಸಿರಾದವರು, ಅವರು ಎಮ್ ಎಲ್ ಎ ಆಗಿದ್ದರು, ಆಮೇಲೆ ಲೋಕಸಭಾ ಸದಸ್ಯರು ಕೂಡ ಆಗಿದ್ದರು. ವೃತ್ತಿನಲ್ಲಿ ವಕೀಲರಾಗಿದ್ದರು. B A L L B pass ಮಾಡಿದರು, B A B L pass ಮಾಡಿದರು. ಆಮೇಲೆ ಸಹಕಾರ ಕ್ಷೇತ್ರ, ಸಾಮಾಜಿಕ ಕ್ಷೇತ್ರಗಳಲ್ಲೂ ಕೂಡ ಅವರಿಗೆ ಬಹಳ ಆಸಕ್ತಿ ಇತ್ತು. ಮೂರು ಬಾರಿ, ಒಮ್ಮೆ ವಿಧಾನಸಭೆ, ಇನ್ನೊಂದು ಸ ಮೂರು ಬಾರಿ ಲೋಕಸಭೆಗೆ ಲೋಕಸಭೆ ಪ್ರವೇಶ ಮಾಡಿದರು. ಅವರು ಅಲ್ಲಿ ಸಾರ್ವಜನಿಕವಾಗಿ ಅನೇಕ ವಿಚಾರಗಳ ಬಗ್ಗೆ ಮಂಡಿಸಿ ಮಾತನಾಡ್ತಕ್ಕಂಥ ಕೆಲಸವನ್ನು ಮಾಡಿದರು. ಆಮೇಲೆ ಎಂ ಪಿ ಕೇಶವಮೂರ್ತಿ, ಇವರು ಮಾಜಿ ಸಚಿವರು, ಆನೇಕಲ್ ಕ್ಷೇತ್ರದಿಂದ ಆಯ್ಕೆಯಾಗಿದ್ದರು, ವೃತ್ತಿನಲ್ಲಿ ವಕೀಲರು. ಆಮೇಲೆ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರಿನ ನಿರ್ದೇಶಕರಾಗಿ ಕೂಡ ಸೇವೆ ಸಲ್ಲಿಸಿದರು. ಆಮೇಲೆ ನೀರಾವರಿ ಸಚಿವರಾಗಿ, ಸಣ್ಣ ಅರಣ್ಯ ಮತ್ತು ಸಣ್ಣ ನೀರಾವರಿ ಸಚಿವರಾಗಿ ಕೆಲಸ ಮಾಡಿದ್ದರು. ಮತ್ತು ನೀರಾವರಿ ಸಚಿವರಾಗಿದ್ದಾಗ ಅನೇಕ ಹಳ್ಳಿ ಗ್ರಾಮಗಳಿಗೆ ಕುಡಿಯ ನೀರನ್ನು ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದರು. ಸೊ ಅವರನ್ನು ಇವತ್ತು ನಾವು ಸ್ಮರಿಸ್ಕೋತೀವಿ.
ಇದು wrightnews.